ನಮ್ಮ ಹಿಂದಿನ ವಿಡಿಯೋದಲ್ಲಿ agastya ಮಹರ್ಷಿ ವಿಂಧ್ಯ ಪರ್ವತವನ್ನು ಬಾಗಿಸುತ್ತಾರೆ ಅಂತ ನೋಡಿದ್ವಿ. ಈ ವಿಡಿಯೋದಲ್ಲಿ agastya ಮಹರ್ಷಿಗಳ ಬಗ್ಗೆ ಇನ್ನೂ ಹೆಚ್ಚಿನ ವಿವರವನ್ನು ನೋಡೋಣ. devasurasangram ದ ಸಂದರ್ಭದಲ್ಲಿ ಇಂದ್ರ ಮತ್ತು ವೃತ್ರಾಸುರ ಯುದ್ಧ ಮಾಡುತ್ತಿದ್ದಾಗ ವೃತ್ರಾಸುರನೊಂದಿಗಿದ್ದ ಅಸುರ ಸೈನಿಕರು ಸಮುದ್ರದೊಳಗೆ ಅಡಗಿಕೊಳ್ಳುತ್ತಾರೆ ಹಾಗೂ ಅಲ್ಲಿಂದಲೇ ದೇವತೆಗಳ ಮೇಲೆ ಯುದ್ಧ ಮುಂದುವರಿಸುತ್ತಾರೆ. ದೇವತೆಗಳು ಅಸುರರ ಈ ತಂತ್ರದಿಂದ ಕಂಗೆಟ್ಟು ಓಡಿ ಹೋಗುತ್ತಾರೆ. ಆಗ ದೇವರಾಜ ಇಂದ್ರನು agastya ಮಹರ್ಷಿಗಳನ್ನು ಸಹಾಯ ಮಾಡುವಂತೆ ಬೇಡಿಕೊಳ್ಳುತ್ತಾನೆ. agastya ಮಹರ್ಷಿಗಳು ಇಡೀ ಸಮುದ್ರದ ನೀರನ್ನು ಆಪೋಷಣ ತೆಗೆದುಕೊಳ್ಳುತ್ತಾರೆ ಹಾಗೂ ದೇವತೆಗಳು ಅಸುರ ಸೈನಿಕರ ಮೇಲೆ ಆಕ್ರಮಣ ಮಾಡಿ ಅವರನ್ನ ಸೋಲಿಸುತ್ತಾರೆ. vathapi ಮತ್ತು ilwala ಎಂಬ ರಾಕ್ಷಸರಿಗೆ ಒಂದು ವಿಶಿಷ್ಟವಾದ ವರವಿರುತ್ತದೆ. vathapi ಮಾಯಾವಿದ್ಯೆಯಿಂದ ಯಾವ ರೂಪವನ್ನು ಬೇಕಾದರೂ ತಾಳುತ್ತಿರುತ್ತಾನೆ. vathapi ಯಾವುದಾದರೂ ಪ್ರಾಣಿಯ ರೂಪವನ್ನು ತಾಳುತ್ತಾನೆ ಮತ್ತು ಆ ಪ್ರಾಣಿಯನ್ನು ಕತ್ತರಿಸಿ ilwala ಜನರಿಗೆ ಉಣಬಡಿಸುತ್ತಾನೆ. ಊಟವಾದ ನಂತರ ilwala vathapi ಹೊರಗೆ ಬಾ ಎಂದೊಡನೆ vathapi ಊಟ ಮಾಡಿದ ಜನರ ಹೊಟ್ಟೆಯನ್ನು ಸೀಳಿಕೊಂಡು ಹೊರಬಂದು ಅವರನ್ನ ಕೊಲ್ಲುತ್ತಾನೆ. ನಂತರ ಇಬ್ಬರೂ ಸೇರಿ ಅವರನ್ನ ತಿಂದು ಮುಗಿಸುತ್ತಾರೆ. ಹೀಗೆ ಒಟ್ಟು ಒಂಬತ್ತು ಸಾವಿರ ಜನರ ಮಾರಣಹೋಮವನ್ನೇ ನಡೆಸಿರುತ್ತಾರೆ. ಒಮ್ಮೆ ಅಗಸ್ತ್ಯರು ಇಳುವಲನ ಜಾಗಕ್ಕೆ ಬಂದಾಗ ilwala ಅವರಿಗೆ ಊಟ ಮಾಡಲು ಆಮಂತ್ರಿಸುತ್ತಾನೆ. vathapi ಆಹಾರದ ರೂಪದಲ್ಲಿ ಅಗಸ್ತ್ಯರ ಹೊಟ್ಟೆ ಸೇರುತ್ತಾನೆ. ಇವರ ಷಡ್ಯಂತ್ರವನ್ನು ತಿಳಿದ ಅಗಸ್ತ್ಯರು ಊಟವಾದ ನಂತರ ಹೊಟ್ಟೆ ಹಿಡಿದು vathapi ಜೀರ್ಣೋಭವ ಎಂದು ಹೇಳಿ ವಾತಾಪಿಯನ್ನು ಜೀರ್ಣಿಸಿಕೊಳ್ಳುತ್ತಾರೆ. ilwala vathapi ಹೊರಗೆ ಬಾ ಎಂದಾಗ vathapi ಹೊರಬರುವುದಿಲ್ಲ. ನಂತರ ಸತ್ಯ ತಿಳಿದ ilwala ಅಗಸ್ತ್ಯರ ಮೇಲೆ ಆಕ್ರಮಣ ಮಾಡಲು ಮುಂದಾದಾಗ ಅಗಸ್ತ್ಯರು ತಮ್ಮ tapashaktiಯಿಂದ ಅವನನ್ನು ನಾಶ ಮಾಡುತ್ತಾರೆ ಹಾಗೂ ಆ ದೈತ್ಯರ ಬಾಧೆಯಿಂದ ಜನರನ್ನ ರಕ್ಷಿಸುತ್ತಾರೆ.